Sir.
ಆ ಏನ್ ಬೇಕ್ ಹೇಳಿ?
ಮೇಡಮ್, ನಾನು ನಿಮ್ಮ ಎದುರು ಮನೆಯಲ್ಲೇ ಬಾಡಿಗೆಗಿದ್ದೀನಿ.
ಆ ಗೊತ್ತು ರೀ, ನಾನ್ ಆಗಾಗ ನಿಮ್ಮನ್ ನೋಡಿದೀನಿ. ಏನ್ ವಿಷ್ಯ ಹೇಳಿ?
ಮೇಡಮ್, ನಮ್ಮ ಏರಿಯಾದಲ್ಲಿ ಮಳೆಯಿಂದ ಕರೆಂಟ್ ಕಟ್ಟಾಗೋಯ್ತಲ್ವಾ, ನನ್ನ ಸೆಲ್ ಫೋನಲ್ಲಿ ಚೂರು ಕೂಡ ಚಾರ್ಜೇ ಇಲ್ಲ.
ಹ್ಮ್.
ನನ್ನ ಫೋನ್ ಸ್ವಿಚ್ ಆಫ್ ಆಗೋದ್ರೆ ನಮ್ಮ ಮನೆಯವರು ಎಲ್ಲರೂ ಹೆದರ್ಕೊಂಡ್ಬಿಡ್ತಾರೆ. ನಿಮ್ಮ ಮನೇಲಿ ಹೆಂಗಿದ್ರು ಯು ಪಿ ಎಸ್ ಇದೆಯಲ್ವಾ ಸರ್, ನನ್ನ ಫೋನ್ನ ಸ್ವಲ್ಪ ಚಾರ್ಜ್ ಹಾಕ್ತೀರಾ?
ಆ ಕೊಡಿ, ನಾನ್ ಹಾಕ್ಕೊಡ್ತೀನಿ.
ತಗೊಳ್ಳಿ ಮೇಡಮ್.
ಚಾರ್ಜ್ ತಾನೇ, ಇದ್ರಲ್ಲೇನಿದೆ? ನೀವ್ ನಿಮ್ ಮನೆಗ್ ಹೋಗಿ ಚಾರ್ಜ್ ಆದ್ ತಕ್ಷಣ ನಾನೇ ನಿಮ್ಮನ್ ಕರೀತೀನಿ. ಚಾರ್ಜ್ ಆಗಕ್ಕೆ ಹೇಗಿದ್ರೂ ಅರ್ಧ ಗಂಟೆ ಆಗತ್ತಲ್ಲ.
ಮೇಡಮ್, ಒಂದು ಐದು ನಿಮಿಷ ಮಾತ್ರ ಚಾರ್ಜ್ ಹಾಕಿ ಕೊಡಿ. ನಾನು ಇಲ್ಲಿ ಚೆನ್ನಾಗಿದ್ದೀನಿ ಅಂತ ಅಪ್ಪ ಅಮ್ಮ ಹತ್ರ ತಿಳಿಸ್ಬೇಕು. ಇಲ್ಲಾಂದ್ರೆ ನನಗೆ ಏನಾಯ್ತಂತ ತುಂಬ ಹೆದರ್ಕೊಂಡ್ಬಿಡ್ತಾರೆ. ಕರೆಂಟ್ ಇಲ್ಲದೆ ನೆಟ್ವರ್ಕ್ ಬೇರೆ ಸ್ಲೋ ಆಗಿದೆ, ಬೇಗನೆ ಅವರಿಗೆ ಕಾಲ್ ಮಾಡಿ ಹೇಳ್ಬೇಕು. ನೀವು ಚಾರ್ಜ್ ಹಾಕಿ, ನಾನು ಇಲ್ಲೇ ವೇಟ್ ಮಾಡ್ತೀನಿ.
ಹಾಗಂತೀರಾ? ಅಷ್ಟ್ರ ತನಕ ಹೊರಗೇ ನಿಂತ್ಕೋತೀರಾ? ಬನ್ನಿ, ನೀವ್ ಒಳಗ್ ಬಂದ್ ಕೂತ್ಕೊಳಿ.
ಇಲ್ಲ, ಪರವಾಗಿಲ್ಲ ಕಣ್ರಿ.
ನೀವ್ ಈ ಥರ ಹೊರಗ್ ನಿಂತ್ಕೊಳೋದ್ ನೋಡಿದ್ರೆ ನನಗ್ ಮನ್ಸಿಗ್ ತುಂಬಾ ಕಷ್ಟ ಆಗ್ತಾ ಇದೆ ರೀ. ಬನ್ನಿ, ಒಳಗ್ ಬಂದ್ ಕೂತ್ಕೊಳಿ. ನೀವ್ ಹೇಳಿದಾಗೆ ಐದ್ ನಿಮ್ಷ ತಡ್ದು ನಿಮ್ ಅಪ್ಪ ಅಮ್ಮನ್ ಜೊತೆ ಮಾತಾಡ್ಕೊಳಿ, ಸರಿನಾ?
ಹಾಂ ಸರಿ ರೀ.
ಬನ್ನಿ, ಕೂತ್ಕೊಳಿ.
ಹ್ಞೂ ಸಾರ್ ಮನೇಲಿಲ್ವಾ ಮೇಡಮ್?
ಅವ್ರಿಲ್ಲೇ ಕೆಲ್ಸದ್ಮೇಲ್ ಹೊರಗೋಗಿದಾರೆ.
ಹಾಂ ಹಾಂ
ನಾನ್ ಒಳಗೋಗಿ ಚಾರ್ಜ್ ಹಾಕ್ಬರ್ತೀನಿ, ನೀವಿಲ್ಲೇ ಕೂತ್ಕೊಳಿ.
ಓಕೆ.
ಏಯ್, ನೀನು ಎದುರು ಮನೇಲಿರೋ ಹುಡುಗ ತಾನೇ?
ಹಾಂ
ಇಲ್ಲೇನು ಮಾಡ್ತಿದ್ಯಾ ನೀನು?
ಹಾಂ ಸರ್, ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ. ಮೊಬೈಲ್ನ ಚಾರ್ಜ್ ಮಾಡೋಕ್ಕೆ ಮೇಡಮ್ ಹತ್ರ ಕೊಟ್ಟಿದ್ದೀನಿ ಸರ್.
ಏನೋ ಪವರ್ ಬಂದ್ಮೇಲೆ ನಿಮ್ಮನೇಲೇ ಚಾರ್ಜ್ ಹಾಕೋಬೋದಲ್ಲ, ಇಲ್ಲಿ ಬಂದು ಯಾಕೆ ನಮ್ಮ ತಲೆ ತಿಂತಾ ಇದೀಯಾ ನೀನು?
ಸರ್, ರಾತ್ರಿ ಪೂರ್ತಿ ಕರೆಂಟೇ ಬಂದಿಲ್ವಲ್ಲ, ಮಳೆಯಿಂದ ಕರೆಂಟ್ ಯಾವಾಗ ಬರುತ್ತಂತ ಗೊತ್ತಿಲ್ಲ, ಅದಕ್ಕೆ ಚಾರ್ಜ್ ಹಾಕೋಣ ಅಂತ ಬಂದೆ ನಾನು. ನಿಮಗೇನಾದರೂ ತೊಂದರೆ ಆಗಿದ್ದರೆ ಸಾರಿ ಸರ್.
ಸ್ವಲ್ಪ ಹೊತ್ತು ಫೋನ್ ಯೂಸ್ ಮಾಡಿಲ್ಲ ಅಂದರೆ ತಲೆ ಸಿಡ್ದೋಗುತ್ತಾ? ಬೇರೆಯವ್ರನ್ನ ಯಾಕೆ ಇಷ್ಟೊಂದು ಡಿಸ್ಟರ್ಬ್ ಮಾಡ್ತಾ ಇದೀಯಾ?
ಸಾರಿ ಸರ್, ನನ್ನ ಕ್ಷಮಿಸಿ ಸರ್.
ಏನು ಸಾರಿ ಬೂರಿ ಅಂತ ಈ ರೀತಿ ಗಂಡಸಿರ್ಲಿರೋ ಮನೇಲಿ ಬಂದು ಕುತ್ಕೊಳ್ಳೋದಾ?
ಹ್ಮ್.
ನಿನ್ನ ಮೂಳೆಯಲ್ಲಿ ಏನಾದರೂ ಇದೆಯಾ ಇಲ್ವಾ?
ಕಿರ್ಚ್ಬೇಡಿ ಸರ್, ಸಾರಿ ಸರ್.
ಹ್ಮ್.
ನೀವು ಸಂತೋಷವಾಗಿರೋದಕ್ಕೆ ನಮ್ಮ ನಿಮ್ಮದು ಯಾಕೆ ಕಡಿಸ್ತಾ ಇದ್ದೀರಾ?
ಸಾರಿ ಸರ್, ಏನೂ ಗೊತ್ತಿಲ್ಲದೆ ಬಂದುಬಿಟ್ಟೆ. ಮೇಡಮ್, ನನ್ನ ಫೋನ್ ಕೊಟ್ಬಿಡಿ ಮೇಡಮ್.
ಏನಂದ್ರೆ, ನಿಮಿಗ್ ಸ್ವಲ್ಪನಾದ್ರೂ ಬುದ್ಧಿ ಇದ್ಯಾ? ಫೋನಲ್ಲ್ ಚೂರೂ ಚಾರ್ಜ್ ಇಲ್ಲ ಅಂತ ನಮ್ಮನೆಗ್ ಬಂದು ಫೋನ್ ಚಾರ್ಜಿಗ್ ಇಟ್ಟಿದಾರೆ. ಅವ್ರ್ ಹೊರಗೇನೇ ನಿಂತ್ಕೊತೀನಿ ಅಂದ್ರು, ನಾನೇ ಒಳಗ್ಬಂದ್ ಕೂತ್ಕೊಳಿ ಅಂತ ಹೇಳ್ದೆ. ಇವಾಗ್ ಏನ್ ತೊಂದ್ರೆ ಆಯ್ತು ನಿಮ್ಗೆ? ಅವ್ರು ನಮ್ ಎದುರ್ಮನೇಲ್ ತಾನೇ ರೀ ಇದಾರೆ. ನಾಳೆನೇ ನಮ್ಗೇನಾದ್ರೂ ಸಹಾಯ ಬೇಕಂದ್ರೆ ನಾವ್ ಅವ್ರತ್ರನೇ ಹೋಗ್ ಕೇಳ್ಬೇಕು. ಇಷ್ಟ್ ಚಿಕ್ಕ ವಿಷ್ಯಕ್ಕೆ ಅವ್ರ್ ಮೇಲ್ ಕೋಪ ಪಡ್ಕೊತೀರ? ಇದೆಲ್ಲ ನಿಮಿಗ್ ಚೆನ್ನಾಗಿದ್ಯಾ, ನೀವೇ ಹೇಳಿ? ನೀವು ಕೂತ್ಕೊಳಿ ಬ್ರದರ್, ಅವ್ರು ಯಾವಾಗ್ಲೂ ಹಿಂಗೇನೇ, ನೀವ್ ತಪ್ಪಾಗ್ ತಿಳ್ಕೋಬೇಡಿ.
Sorry sir.
ಛೇ. ಹ್ಞೂ.
ನೀವು ಕೂತ್ಕೊಳಿ.
ಛೇ.